ಯಡಿಯೂರಪ್ಪನ ಸೊಂಡಿ ನೋಡಿ ಏನು ಕರ್ನಾಟಕದಾಗ ಹಾಕಿಲ್ಲ ಹಿಂದೂಗಳು. ಹಿಂದೂಗಳು ಹಾಕಿದ್ದು ಓಟು ನಮ್ಮ ಹಿಂದೂ ಸಮಾಜ, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು ಎಲ್ಲ ಸಮುದಾಯಗಳನ್ನು. ಅಂದರೆ ನಾ ಕೇಳ್ತೀನಿ ಇವತ್ತು ಬಸವರಾಜ ಬೊಮ್ಮಾಯಿಗೆ, ಜಗದೀಶ್ ಶೆಟ್ಟರ್ಗೆ, ಏನು ಪಾಲ್ಗೊಂಡಿದ್ರಲ್ಲ ಬೆಂಗಳೂರಿನಲ್ಲಿ ಪ್ರಭಾಕರ್ ಕೋರೆಗೆ, ನೀವು ಹಿಂದೂ ಅಂತೇಳಿ ಬರೆಸ್ತಿರೋ ಅಥವಾ ಬಿ ಜೆ ಪಿ ಕೇಂದ್ರ ಮಾಡಿದ ತಕ್ಷಣ ಇವರೆಲ್ಲರ ಮ್ಯಾಗ ಆ್ಯಕ್ಷನ್ ತಗೋ. ಬೊಮ್ಮಾಯಿ ಮೇಲೆ, ಜಗದೀಶ್ ಶೆಟ್ಟರ್ ಮೇಲೆ, ಯಡಿಯೂರಪ್ಪ ಮೇಲೆ, ವಿಜಯೇಂದ್ರ ಮೇಲೆ, ಪ್ರಭಾಕರ್ ಕೋರೆ ಮೇಲೆ. ನಿಮ್ಗೆ ತಾಕತ್ತಿಲ್ಲ ಹಿಂದೂತ್ವ ಬರ್ಸ್ಲಕ್ಕೆ ಹೇಳಿಕ್ಕಾಗ್ಲಿಕ್ಕಂದ್ರೆ. ಆದರೆ ಇದರ ಮಧ್ಯದಲ್ಲಿ ನಾನು ಬಸವರಾಜ ಬೊಮ್ಮಾಯಿ ಅವ್ರನ್ನ ಅಭಿನಂದಿಸ್ತೇ ಸಲ್ಲಿಸ್ತೇನೆ. ಅವ್ರು ನಿನ್ನೆ ಹೇಳಿಬಿಟ್ಟಿದ್ದಾರೆ, ಹಿಂದೂ ಶಬ್ದವನ್ನು ಧರ್ಮದಲ್ಲಿ ಸೇರಿಸ್ಬೇಕಂತ ಹೇ ಅಂದ್ರೆ ನಾನು ಈ ಸಭೆಗೆ ಬರ್ತೀನಿ ಅಂತ ಹೇಳ್ಯಾರೆ. ಅವರೊಬ್ಬರು ಗಟ್ಟಿಯಾಗಿ ನಾ ಮೊನ್ನೆ ಮಾತಾಡಿದೆ ಬೊಮ್ಮಾಯಿಗೆ, ಇದೆಲ್ಲ ನೀವು ಈ ಡಬಲ್ ಗೇಮ್ ಆಟ ಬಿಡ್ರಿ, ಸ್ಪಷ್ಟ ನೀವು ಹಿಂದೂ ಹೌದೋ ಅಲ್ಲೋ ಹೇಳಿ. ನಾವು ಹಿಂದೂ ಸನಾತನ ಧರ್ಮದ ಒಂದು ಭಾಗ, ಲಿಂಗಾಯತರಾಗಲಿ ವೀರಶೈವರಾಗಲಿ.